ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಗ್ಗೆ ವಿಧಾನ ಪರಿಷತ್ ಸದಸ್ಯರಾದ ಡಾ.ಯತೀಂದ್ರ ಸಿದ್ದರಾಮಯ್ಯ ಅವರ ಹೇಳಿಕೆಯನ್ನು ಖಂಡಿಸಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಹಳೆಯ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ಪ್ರತಿಭಟನೆಯನ್ನು ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ BB Rajashekhar, Nanjunda, Santosh, Manugowda, Gautam, Sharath Chandru, Pratap G, Manjula, gold Suresh, Manjunath, Anuraj, Siddegowda, Lokesh, Ramesh, Harish, Bhagyamma, Shivu, Sindhuvalli, Shivakumar, Honnegowda ಮತ್ತು ವೇದಿಕೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ರಾಜರ ಬಗ್ಗೆ ಹಗುರವಾಗಿ ಮಾತನಾಡಿರುವ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಯತೀಂದ್ರ ಸಿದ್ದರಾಮಯ್ಯನವರು ಕ್ಷಮೆ ಕೇಳಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯತೀಂದ್ರ ಸಿದ್ದರಾಮಯ್ಯನವರಿಗೆ.
ರಾಜ್ಯಕ್ಕೆ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕೊಡುಗೆ ಅಪಾರವಾಗಿದೆ ಮಹಾರಾಜರಿಗಿಂತ ಅಂತ ಯತೀಂದ್ರ ಅವರು ಹೇಳಿದ್ದಾರೆ.
ಅವರು ಅವರ ತಂದೆಯ ಆಡಳಿತವನ್ನು ಮೆಚ್ಚುಗೆ ವ್ಯಕ್ತಪಡಿಸಿದಲ್ಲಿ ಜನರ ಸಿಂಪತಿಯನ್ನು, ಜನರ ಒಂದು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಇವತ್ತು ಮೈಸೂರಿನ ದೇಶಕ್ಕೆ ಅವರ ಆಡಳಿತ, ನಾಲ್ವಡಿ ಕೃಷ್ಣರಾಜರವರ ಆಡಳಿತ ಮತ್ತು ಅವರ ಕೊಡುಗೆ ಅಪಾರವಾದದ್ದು, ಇಡೀ ವಿಶ್ವಕ್ಕೆ ಮೆಚ್ಚುಗೆ ಆದಂಥದ್ದು. ಮತ್ತು ಮೈಸೂರನ್ನು ಇಡೀ ವಿಶ್ವವ್ಯಾಪ್ತಿಯಲ್ಲಿ ಅಭಿವೃದ್ಧಿಲಿ ನಾಲ್ವಡಿ ಕೃಷ್ಣರಾಜ ಅವರು ಇದ್ದಂಥ ಕಾಲದಲ್ಲೇ ಅಭಿವೃದ್ಧಿಯನ್ನು ಮಾಡಿದಂತಹ ಮೈಸೂರು ರಾಜಮನೆತನದ ಬಗ್ಗೆ ಇವರು ಮಾತನಾಡಿರೋದು ಭಾಳ ಭಾಳ ಖಂಡನೀಯ. ದಯಮಾಡಿ ಇವತ್ತಿನ ರಾಜಕಾರಣಿಗಳು ದೇಶದಲ್ಲೆಲ್ಲ, ಇಡೀ ಪ್ರಪಂಚದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಹೋಲಿಕೆ ಮಾಡಿಕೊಳ್ಳುವಂತಹ ಯಾವ ರಾಜಕಾರಣಿಗಳು ಇಲ್ಲ. ಅವರ ಕಾಲಿನ ಧೂಳಿಗೂ ಇವತ್ತಿನ ರಾಜಕಾರಣಿಗಳು ಸಮ ಯಾರೂ ಇಲ್ಲ. ದಯಮಾಡಿ ನೀವು ಇಂತಹ ಹುಚ್ಚು ಹೇಳಿಕೆಗಳನ್ನು ಬಿಟ್ಟು ಇತಿಹಾಸ ಗೊತ್ತಿಲ್ಲದೆ ಮಾತನಾಡೋದನ್ನು ದಯಮಾಡಿ ನಿಲ್ಲಿಸಬೇಕು. ಇಲ್ಲ ಅಂತಂದರೆ ಜನರು ಇದಕ್ಕೆ ರಾಜಮನೆತನ ಆಳ್ವಿಕೆಯಲ್ಲಿ ರಾಜರ ಮನೆತನದ ಹಂಗನ್ನು ಇಟ್ಕೊಂಡು ಇವತ್ತು ಕೋಟ್ಯಾಂತರ ಜನ, ಲಕ್ಷಾಂತರ ಜನ ಇವತ್ತು ಅನ್ನವನ್ನು ತಿಂತಿದ್ದಾರೆ. ಇವತ್ತು ಕಾವೇರಿ ನೀರು ಕುಡಿತಾ ಇರೋದು ರಾಜರ ಕೊಡುಗೆ. ಇವತ್ತು ಬೀದಿ ದೀಪಗಳಿರ್ಬೋದು, ಅದು ರಾಜರ ಕೊಡುಗೆ. ಈ ಥರ ಸಾಕಷ್ಟು ಕೊಡುಗೆಗಳಿದೆ. ವಿದ್ಯಾಭ್ಯಾಸಕ್ಕಾಗಲಿ, ಎಜುಕೇಷನ್ಗೆ ಮತ್ತು ಆರೋಗ್ಯಕ್ಕೆ, ಎಲ್ಲದಕ್ಕೂ ಮಹಾರಾಜರ ಕೊಡುಗೆ ಭಾಳ ಅಗಣ್ಯ, ಭಾಳ ದೊಡ್ಡ ಮಟ್ಟದ ಕೊಡುಗೆ ಇದೆ. ಅದನ್ನು ಬಿಟ್ಟು ನಿಮ್ಮ ರಾಜಕೀಯದ ಪುಂಡಾಟಿಕೆಗೆ, ನಿಮ್ಮ ರಾಜಕೀಯದ ತೆವಲಿಗೆ ದಯಮಾಡಿ ಮಹಾರಾಜರ ಹೆಸರಿಗೆ ಕಳಂಕವನ್ನು ತರುವಂಥ ಕೆಲಸವನ್ನು ಮಾಡಬೇಡಿ. ಮೊನ್ನೆ ಮಾಧ್ಯಮದಲ್ಲೂ ನೋಡಿದೆ, ದಯಮಾಡಿ ನೀವು ಮಾಧ್ಯಮದವರ ಮುಂದೆ ಬಹಿರಂಗವಾಗಿ ನಾಡಿನ ಜನತೆ ಮುಂದೆ ನೀವು ಯತೀಂದ್ರ ಸಿದ್ದರಾಮಯ್ಯನವರೇ ದಯಮಾಡಿ ಕ್ಷಮೆಯನ್ನು ಕೇಳಬೇಕು. ಇಲ್ಲ ಅಂತಂದರೆ ಹೋರಾಟ ನಿರಂತರವಾಗಿ ನಾವು ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ನೇರವಾಗಿ ನಾಡಿನ ಜನತೆಗೆ, ನಾಡಿನ ಜನತೆ ಪರವಾಗಿ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ ಅಂತ ಈ ಮುಖಾಂತರ ಹೇಳ್ತಾ ಇದ್ದೇನೆ.
ಇತ್ತೀಚಿನ ದಿನಗಳಲ್ಲಿ ಒಂದು ಮಾಧ್ಯಮಗಳಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮೈಸೂರು ರಾಜಮನೆತನದ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಡಳಿತವನ್ನ ಮೈಸೂರು ಜಿಲ್ಲೆಯ ಮುಖ್ಯಮಂತ್ರಿಗಳಾದಂತ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಹೋಲಿಕೆಯನ್ನ ಮಾಡ್ಕೊಂಡಿರೋದು ಇದು ಬಹಳ ತಪ್ಪು. ಆ ವಿಶೇಷವಾಗಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ದೇಶದಲ್ಲಿ ಮತ್ತು ವಿಶ್ವದಲ್ಲಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಆಡಳಿತವನ್ನ ಯಾರು ಸಹ ಅವರ ಮಟ್ಟಿಗೆ ಯಾರು ಸಹ ಮಾಡ್ಲಿಕ್ಕೆ ಯಾರ ಕೈಲೂ ಆಗಲ್ಲ. ಮತ್ತೆ ಅವರಿಗೆ ಹೋಲಿಸ್ಕೊಂಡಿರೋದು ಇದು ಬಹಳ ತಪ್ಪು. ಮಹಾ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲಿನ ಧೂಳಿಗೂ ಇವತ್ತಿನ ರಾಜಕಾರಣಿಗಳು ಯಾರೂ ಸಹ ಸಮರಲ್ಲ. ಬಹಳ ದೂರದೃಷ್ಟಿ ಇಟ್ಟುಕೊಂಡು ಆಡಳಿತವನ್ನ ಮಾಡಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರಲ್ಲಿ ಜನರ ತೆರಿಗೆ ಹಣವನ್ನ ತೆಗೆದುಕೊಂಡು ಭಾಗ್ಯಗಳನ್ನು ಕೊಟ್ಕೊಂಡು ಇನ್ನು ಜನರು ಅಲೆದಾಡುವಂತಹ ನಿಟ್ಟಿನಲ್ಲಿ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನವರಲ್ಲಿ, ಸಿದ್ದರಾಮಯ್ಯನವರ ಆಡಳಿತದ ಮೈಸೂರಿನ ಅವರ ಕೊಡುಗೆಗಳೇನೇನಿದೆ?
ರಾಜಶೇಖರ್, ಕನ್ನಡಾಂಬೆ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ.